ನಮ್ಮ ಜನರಿಗೆ ಮೌಢ್ಯಗಳ ಬಗ್ಗೆ ಅದೆಷ್ಟೇ ತಿಳುವಳಿಕೆ ಹೇಳಿದ್ರೂ ಬದಲಾಗಲ್ಲ. ಪದೇ ಪದೇ ಮೋಸ ಹೋಗ್ತಾನೆ ಇರ್ತಾರೆ. ಅಮಾಯಕರನ್ನೇ ಟಾರ್ಗೆಟ್ ಮಾಡೋ ಖದೀಮರು ಮುಗ್ಧರನ್ನ ಮೋಸ ಮಾಡಿ ಪರಾರಿ ಆಗ್ತಾರೆ. ಈ ಸ್ಟೋರಿಯಲ್ಲೂ ಅಮಾಯಕ ಮಹಿಳೆಯೊಬ್ಬಳನ್ನ ಬುಡ್ಬುಡ್ಕೆ ವೇಷದಲ್ಲಿ ಬಂದವನು ಮೋಸ ಮಾಡಿದ್ದಾನೆ. ಗಂಡನಿಗೆ ಗಂಡಾಂತರ ಇದೆ ಅಂತ ಹೇಳಿ ಮಹಿಳೆ ಆಭರಣಕ್ಕೆ ಕನ್ನ ಹಾಕಿ ಪರಾರಿಯಾಗಿದ್ದಾನೆ. ಗಂಡನಿಗೆ ಗಂಡಾಂತರವೆಂದ ಕಿವಿಯೋಲೆ ಕಸಿದು ಪರಾರಿಯಾದ. ಹೌದು, ಹಾಲಕ್ಕಿ ನುಡಿತೈತೆ ಹಾಲಕ್ಕಿ ನುಡಿತೈತೆ ಅಂತ ಮನೆ ಮುಂದೆ ಬುಡ್ಬುಡ್ಕೆ ಬಂದಿದ್ದ. ಈ ಡೈಲಾಗ್ ಕೇಳಿ ಓಡೋಡಿ ಬಂದ ಮಹಿಳೆ ಭವಿಷ್ಯ ಕೇಳೋಕೆ ಮುಂದಾಗಿದ್ಲು. ಅಷ್ಟೇ ನೋಡಿ, ಬುಡ್ಬುಡ್ಕೆ ವೇಷದಲ್ಲಿ ಬಂದವನು ಅಸಲಿ ಆಟ ಶುರು ಮಾಡ್ಕೊಂಡ್ಬಿಟ್ಟಿದ್ದ. ಅದ್ಯಾವಾಗ ಮಹಿಳೆ ಭವಿಷ್ಯ ಕೇಳೋದಕ್ಕೆ ಅಂತ ಆತುರವಾಗಿದ್ಲು. ಈ ಬುಡ್ಬುಡ್ಕೆ ವೇಷದಲ್ಲಿದ್ದ ಕಳ್ಳನಿಗೂ ಅದೇ ಬೇಕಾಗಿತ್ತು. ಮಹಿಳೆ ಮುಗ್ಧತೆಯನ್ನ ಅಸ್ತ್ರ ಮಾಡ್ಕೊಂಡ ಕದೀಮ, ನೋಡಮ್ಮ, ನಿನ್ ಗಂಡನಿಗೆ ಗಂಡಾಂತರ ಕಾದಿದೆ, ಅದಕ್ಕೆ ಒಂದು ಪೂಜೆ ಮಾಡ್ಬೇಕು ಅಂತ ಹೇಳಿದಾನೆ. ಬುಡ್ಬುಡ್ಕೆ ಬಾರಿಸ್ತಾ ದೊಡ್ಡದೊಂದು ಅಪಶಕುನ ಎದುರಾಗೈತೆ ತಾಯಿ, ದೊಡ್ಡ ಅಪಶಕುನ ಎದುರಾಗೈತೆ, ಮನೆಯ ದೊಡ್ಡ ತಲೆ ನೆಲ ಸೇರೋ ಕಾಲ ಹತ್ತಿರದಲ್ಲೇ ಇದೆ, ನೀನೊಂದು ಪೂಜೆ ಮಾಡಿಸ್ಬೇಕು, ಆದಷ್ಟು ಬೇಗ ಶಾಂತಿಯೊಂದು ಆಗ್ಲೇಬೇಕು, ನಿನ್ನ ಮಾಂಗಲ್ಯಕ್ಕೆ ಬಂದಿರೋ ಕುತ್ತು ದೂರಾಗ್ಬೇಕಂದ್ರೆ ನೀನು ಪೂಜೆ ಮಾಡಿಸ್ಲೇಬೇಕು ಅಂತ ಮಹಿಳೆಗೆ ಭಯ ಹುಟ್ಟಿಸಿದ್ದಾನೆ. ಗಂಡನ ಪ್ರಾಣಕ್ಕೆ ಕುತ್ತು ಅಂದಾಕ್ಷಣ ಮಹಿಳೆ ಭಯದಿಂದಲೇ ಪೂಜೆಗೆ ಹೂ ಅಂದಿದ್ದಾಳೆ. ಅಲ್ಲಿಗೆ ಅಮಾಯಕ ಮಹಿಳೆ ಕಳ್ಳನ ಜಾಲಕ್ಕೆ ಸಿಕ್ಕಿಬಿಟ್ಟಿದ್ಲು. ಬುಡ್ಬುಡ್ಕೆ ಅವನು ನಾನ್ ಸ್ಟಾಪ್ ಆಗಿ ಹೇಳಿದ್ದನ್ನ ಕೇಳಿ ಭಯದಲ್ಲಿದ್ದ ಮಹಿಳೆ, ಸರಿ ಸ್ವಾಮಿ, ಅದೇನ್ ಪೂಜೆ ಮಾಡ್ತಿರೋ ಮಾಡಿ ಅಂದಿದ್ದಾಳೆ. ಅಷ್ಟೇ ನೋಡಿ, ಆ ಕಿಲಾಡಿ, ನೋಡಮ್ಮ, ಆ ಪೂಜೆಗೆ ನಿನ್ನ ಮೈ ಮೇಲಿರೋ ಒಡವೆಗಳನ್ನ ಮಡಿಕೆಯೊಂದ್ರಲ್ಲಿ ಹಾಕ್ಬೇಕು, ಆ ಮಡಿಕೆಗೆ ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿದ್ದಾನೆ. ಈ ನಕಲಿ ಬುಡ್ಬುಡ್ಕೆ ಹೇಳಿದನ್ನೆಲ್ಲ ಸತ್ಯ ಅಂತ ನಂಬಿದ ಬಡಪಾಯಿ ಮಹಿಳೆ ಕಿವಿಯೋಲೆಯನ್ನು ಕೂಡ ಬಿಚ್ಚಿ ಮಡಿಕೆಯಲ್ಲಿ ಇಟ್ಟಿದ್ದಾಳೆ. ಆ ಮಡಿಕೆಗೆ ಪೂಜೆ ಮಾಡುವಂತೆ ನಾಟಕ ಮಾಡೋಕೆ ಶುರು ಮಾಡ್ತಾನೆ. ಅತ್ತ ಮಹಿಳೆ ಕೂಡ ಕಣ್ಮುಚ್ಚಿ ಆಕೆ ಧ್ಯಾನ ಮಾಡೋದಕ್ಕೆ ಶುರು ಮಾಡಿದಾಳೆ. ಈ ಮಡಿಕೆಯನ್ನ ಒಂಬತ್ತು ದಿನದ ತನಕ ನಿನ್ನ ಗಂಡನಿಂದಲೂ ಪೂಜೆ ಮಾಡಿಸು ಅಂತ ಹೇಳಿದ್ದಾನೆ. ಆಮೇಲೆ ನಿನ್ನ ಕಿವಿಯೋಲೆಯನ್ನ ತೆಗೆದುಕೊಳ್ಳುವಂತೆ ಹೇಳಿದ್ದಾನೆ. ಅದ್ರಂತೆ ಮಹಿಳೆ ಸಂಜೆ ಮನೆಗೆ ಬಂದು ಗಂಡನಿಂದಲೂ ಕೂಡ ಪೂಜೆ ಮಾಡಿಸಿದ್ದಾಳೆ. ಆಮೇಲೆ ಮಡಿಕೆ ಓಪನ್ ಮಾಡಿ ನೋಡಿದಾಗ ಒಳಗೆ ಕಿವಿಯೋಲೆನೇ ಮಂಗಮಾಯವಾಗಿದೆ.
ನಿನ್ನೆ ನನ್ನ ಡ್ಯೂಟಿ ಐದೇ ಇದ್ದು ಆರ್ಡ್ರ್ ಮಾಡೋದು ಬೇಗ ಆಯಿತು. ಒಂದು ಗಂಟೆಗೆ ಬಂದೆ, ಸುತ್ತಾಡಿದೆ. ಒಂದು ಗಂಟೆ ಫಸ್ಟ್ ಬಂದೆ, ಪೂಜೆ ಮಾಡ್ತೀನಿ ಅಂತಂದ್ಲು. ಪೂಜೆ ಪೂಜೆ ಮಾಡಿಲ್ಲ, ನಿನಗೆ ಎಮರ್ಜೆನ್ಸಿ ಹೋಗಿದ್ದಾರೆ ಅಂತ, ನೀನು ಸತ್ತು ಹೋಗ್ತಿದ್ಯಾ, ಒಂಬತ್ತು ದಿನಲ್ಲಿ ಆಕ್ಸಿಡೆಂಟ್ ಆಗಿ ಸತ್ತು ಹೋಗ್ತಿದ್ಯಾ ಅಂತಂದರು. ನಾನು ಸತ್ತರೆ ಸಾಯಲಿ, ನಾನು ಓಪನ್ ಮಾಡಿ ನೋಡ್ತೀನಿ ಅಂತ ಅದು ಮಡಿಕೆ ಬಿಟ್ಟು ಓಪನ್ ಮಾಡಿದ್ದೆ. ಓಪನ್ ಮಾಡಿ ನೋಡಿದ್ದೆ, ಅದರಲ್ಲಿ ಇದ್ದಿಲ್ಲ. ಅವನು ಎಸ್ಕೇಪ್ ಮಾಡಿಕೊಂಡು ಹೋಗಿದ್ದರು. ಆಮೇಲೆ ನಾನು ಸುತ್ತ ಸು ರೌಂಡ್ ಹಾಕಿದ್ದೆ, ನಾಲ್ಕೈದು ರೌಂಡ್ ಹಾಕಿದ್ದೆ, ಸಿಕ್ಕಿಲ್ಲ. ಆಮೇಲೆ ಒನ್ ಒನ್ ಟೂಗೂ ಫೋನ್ ಕಾಲ್ ಮಾಡಿದ್ದೆ. ಆಮೇಲೆ ಪೊಲೀಸವರು ರೌಂಡು ಪೊಲೀಸವರು ಬಂದಿದ್ದರು. ಅವರು ಇನ್ಫಾರ್ಮೇಷನ್ ತೊಗೊಂಡು ಕಾಸಿ ಸ್ಟೇಷನ್ಗೆ ಬನ್ನಿ, ಕಂಪ್ಲೇಂಟ್ ಕೊಡಿ ಅಂತಂದರು. ಅಲ್ಲೇ ಕಂಪ್ಲೇಂಟ್ ಕೊಟ್ಟಿದ್ದೆ. ಈ ಥರ ಮಾಡಿ ಹೋಗಿದ್ದಾರೆ ಸರ್.
ಬಾಗಿಲು ಹಾಕಿ ಅಡುಗೆ ಮಾಡ್ತಿದ್ದು ನಾನು ನೋಡಿಲ್ಲ. ಅವ್ರು ಬಂದ ಮೇಲೆ ಅವ್ರು ಬಾಗಿಲು ತಟ್ಟಿದ ಆದ ಆದಮೇಲೆ ನೋಡೀನಿ.
ಹ್ಮ್.
ಅವ್ರು ಬಂದು ಕಾಸಿ ಈ ಥರ ಪ್ರಾಬ್ಲಮ್ ಇದೆ ನಿನ್ನ ಗಂಡಾಗ, ಮತ್ತೆ ಪೂಜೆ ಮಾಡಿಸ್ಬೇಕು ಅಂತ ಹೇಳ್ದ ಆತ.
ಹ್ಮ್. ಹ್ಮ್.
ಅದಕ್ಕೆ ಸರಿ ಮಾಡು ಅಂತ ನಾನು ಈ ಕರಿದ್ದೀನಿ ಒಳಗೆ. ಮತ್ತೆ ಪೂಜೆ ಮಾಡಿಸ್ಬೇಕು, ಇಲ್ಲ ಅಂದರೆ ಒಂಬತ್ತು ದಿವಸ ಒಳಗೆ ನಿನ್ನ ಗಂಡ ತೀರ್ಕೊಂಡು ಹೋಗ್ತಾನೆ, ನಾನು ನಿನ್ನ ಗಂಡ ಬಿ ಬಂತನ ಆತ ಬಿಚ್ಚಬೇಡ ಅಂತ ಹೇಳ್ದ.
ಹ್ಮ್.
ಅದಕ್ಕೆ ನಾನು ಅದು ನೋಡಿಲ್ಲ.
ಹ್ಮ್. ಏನು ಮೊಡಕೆ ಅಡಿಕೆ ಕೊಟ್ಟಿದ್ರಾ ಹೇಗೆ?
ಹಾಂ, ಮೋಡ್ಕೆ ಇಟ್ಟಿತ್ತು.
ಹ್ಮ್.
ಅದ್ರೊಳಗೆ ಅಕ್ಕಿ, ಅರಿಶಿಣ, ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡ್ತೀನಿ ಅಂತ ಪೂಜೆ ಮಾಡಿ ಹೋಗಿದ್ದಾನೆ.
ಹ್ಮ್. ಹ್ಮ್.
ಬಿಚ್ಚಬೇಡ ಅಂತ ಹೇಳ್ದ, ಅದಕ್ಕೆ ನಾನು ಬಿಚ್ಚಕ್ಕೆ ಹೋಗಲಿಲ್ಲ.
ಓಕೆ, ಗಂಡ ಬಂದ್ಮೇಲೆ ಪೂಜೆ ಮಾಡಿ ಬಿಚ್ಚಿದ್ದಾ?
ಹಾಂ, ಆತ ಬಂದಮೇಲೆ ಪೂಜೆ ಮಾಡ್ಸಂತ ಹೇಳ್ದ ಆತ.
ಹ್ಮ್.
ಅದಕ್ಕೆ ಆತನಾರೆ ಮಾಡಬೇಕಂದ್ರೆ ನಿನ್ನ ಗಂಡ ಬದುಕಿರ್ತಾನಿಲ್ಲ ಅಂದರೆ ಒಂಬತ್ತು ದಿವಸ ಒಳಗೆ ಸತ್ತೋಗ್ತಾನಂತ ಭಯ ಆಗ್ಬಿಡ್ತು. ಈ ಥರ ಮಾಡಿದ್ನು.
ಹ್ಮ್.
ಅವ್ರು ಬಂದಮೇಲೆ ನೋಡಿದರೆ ಅದರಲ್ಲಿ ಇತ್ತಿಲ್ಲ ಓಲೆ. ಅದಕ್ಕೆ ಎಲ್ಲ ಹುಡ್ಕ್ಯಾಡ್ಕೇಸಿ ಆಮೇಲೆ ಕಂಪ್ಲೇಂಟ್ ಕೊಟ್ಟಿವಿ.
ಹೌದು, ಅದ್ಯಾವಾಗ ಗಂಡ ಮನೆಗ್ ಬಂದು ಮಡ್ಕೆ ಓಪನ್ ಮಾಡಿದ್ನೋ ಹೆಂಡತಿ ಕಿವಿಯೋಲೆ ಅದ್ರಲ್ಲಿ ಇರ್ಲೇ ಇಲ್ಲ. ಪೂಜೆ ಮಾಡೋ ನೆಪದಲ್ಲಿ ಬುಡಬುಡಿಕೆ ವೇಷಧಾರಿ ಮಹಿಳೆ ಚಿನ್ನಕ್ಕೆ ಕನ್ನ ಹಾಕಿ ಪರಾರಿಯಾಗ್ಬಿಟ್ಟಿದ್ದ. ಇದೀಗ ಬುಡುಬುಡಿಕೆ ವೇಷಧಾರಿ ಮಾತು ನಂಬಿ ಮಹಿಳೆ ಕಿವಿಯೋಲೆ ಕಳ್ಕೊಂಡು ಕಂಗಾಲಾಗಿದ್ದಾಳೆ.
ಈ ಕೇಸ್ನಲ್ಲಿ ಬುಡ್ಬುಡ್ಕೆ ಹೇಳ್ತೀನಿ ಅಂತ ಹೇಳಿಬಿಟ್ಟು, ನಾನು ನೆಕ್ಸ್ಟ್ ಫ್ಯೂಚರ್ ಹೇಳ್ತೀನಿ ಅಂತ ಹೇಳಿಬಿಟ್ಟು ಒಬ್ಬ ಬಂದು ಆ ಲೇಡಿ ಮನೆಯಲ್ಲಿ ಒಬ್ಬರೇ ಇದ್ದಾಗ, ನಿಮ್ಮ ಗಂಡಂಗೆ ಒಂದು ಗಂಡಾಂತರ ಇದೆ, ಅವನು ಸ್ವಲ್ಪ ದಿವಸದಲ್ಲೇ ಒಂಬತ್ತು ದಿವಸನಲ್ಲಿ ಡೆತ್ ಆಗುತ್ತೆ ಅವನದು ಅಂತ ಹೇಳಿಬಿಟ್ಟು ಆ ಲೇಡಿಗೆ ನಂಬಿಸ್ಬಿಟ್ಟು, ನಂತರ ಇದಕ್ಕೋಸ್ಕರ ನಾವೊಂದು ಪೂಜೆ ಮಾಡ್ತೀವಿ ಸ್ಪೆಷಲ್ ಆಗಿ, ಈ ಪೂಜೆ ಮಾಡಿದರೆ ನಿಮ್ಮದು ಗಂಡಂಗೆ ಏನು ಸಮಸ್ಯೆ ಇದೆ ಅದು ಪರಿಹಾರ ಆಗುತ್ತೆ ಅಂತ ಹೇಳಿಬಿಟ್ಟು ಆ ಲೇಡಿಗೆ ಒಂದು ಮಡಿಕೆ ತೊಗೊಂಡ್ಬಿಟ್ಟು ಮಡಿಕೆನಲ್ಲಿ ಅರ್ಶಿನ ಕುಂಕುಮ ಮತ್ತು ಬೇರೆ ಪೂಜಾ ಪೂಜೆ ಸಾಮಗ್ರಿಗಳನ್ನ ಹಾಕ್ಬಿಟ್ಟು ಅದಕ್ಕೆ ಒಂಚೂರು ಮಂತ್ರ ಹೇಳಿ, ಮತ್ತು ಆ ಲೇಡಿ ಹಾಕೊಂಡಿದ್ದು ಗೃಹಿಣಿ ಹಾಕೊಂಡಿದ್ದು ಕಿವಿ ಓಲೆ ಏನಿರುತ್ತೆ ಅದನ್ನ ಬಿಚ್ಚಿಬಿಟ್ಟು ಮಡಿಕೆ ಒಳಗಡೆ ಹಾಕ್ಬೇಕಂತ ಹೇಳ್ತಾನೆ. ಅವ್ರು ಅದೇ ಪ್ರಕಾರ ಬಿಚ್ಚಿಬಿಟ್ಟು ಮಡಿಕೆ ಒಳಗಡೆ ಹಾಕ್ತಾರೆ. ಆ ನಂತರ ಕಣ್ಣು ಮುಚ್ಕೊಳ್ಳಿಕ್ಕೆ ಹೇಳ್ತಾನೆ ಸ್ವಲ್ಪ ಟೈಮ್. ಕಣ್ಣು ಮುಚ್ಚಿರೋ ಸಮಯದಲ್ಲಿ ಅಥವಾ ಅವ್ರಿಗೆ ಗೊತ್ತಾಗ್ಲಿಲ್ದಂಗೆ ಆ ಟೈಮ್ನಲ್ಲಿ ಅವನ ಕಿವಿ ಓಲೆನ ತಗೊಂಡ್ಬಿಡ್ತಾನೆ. ಮತ್ತು ನಂತರ ಅದಕ್ಕೆ ಒಂದು ಹಗ್ಗ ಕಟ್ಬಿಟ್ಟು, ದಾರ ಕಟ್ಬಿಟ್ಟು, ಅದ್ರ ಮೇಲೆ ಒಂದು ಬಟ್ಟೆ ಕವರ್ ಮಾಡಿಬಿಟ್ಟು, ಈ ಮಡಿಕೆನ ಹಿಡ್ಕೊಳ್ಳಿ, ನಿಮ್ಮದು ಗಂಡ ವಾಪಸ್ ಸಂಜೆ ಬಂದ ನಂತರ ಆ, ಪೂಜೆ ಮಾಡಿಬಿಟ್ಟು ಇದನ್ನ ಓಪನ್ ಮಾಡಿ, ನಿಮ್ದು ಏನೇನು ಪ ಕಷ್ಟ ಇದೆ ಅದೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನು ಅಲ್ಲಿಂದ ಹೊರಡ್ತಾನೆ. ಆ ಪ್ರಕಾರವಾಗಿ ಆ ಲೇಡಿ ಸಂಜೆ ಟೈಮಲ್ಲಿ ಗಂಡ ಮನೆಗೆ ಬಂದಮೇಲೆ ಪೂಜೆ ಮಾಡಿಬಿಟ್ಟು ಅದನ್ನ ಓಪನ್ ಮಾಡಿ ನೋಡಿದಾಗ ಒಳಗಡೆ ಕಿವಿ ಓಲೆ ಮಿಸ್ಸಿಂಗ್ ಇರುತ್ತೆ. ಸೊ ಈ ಬೇಸಿಸ್ ಮೇಲೆ ಅವ್ರು ಬಂದ್ಬಿಟ್ಟು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವೀಗ ಎಫ್ ಐ ಆರ್ ಮಾಡಿದ್ದೀವಿ. ಅವರು ಮೂಲತಃ ನಾರ್ತ್ ಕರ್ನಾಟಕ ನಿವಾಸಿಯಾಗಿರ್ತಾರೆ ವಿಕ್ಟಿಮ್ಸ್, ಮತ್ತು ಅವರು ಇಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ವಾಸ ಇರ್ತಾರೆ. ಸೊ ಈಗ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ, ಇನ್ವೆಸ್ಟಿಗೇಷನ್ ನಡೀತಿದೆ.
ಒಟ್ನಲ್ಲಿ ಗಂಡನಿಗೆ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡ್ಸೋಕ್ ಹೋಗಿ ಮಹಿಳೆ ಚಿನ್ನಾಭರಣವನ್ನೇ ಕಳ್ಕೊಂಡಿದ್ದಾಳೆ. ಇನ್ನಾದ್ರೂ ಇಂಥ ನಕಲಿ ಖದೀಮರನ್ನ ನಂಬೋ ಮೊದಲು ಎಚ್ಚರವಾಗಿರೋದು ಒಳಿತು. ಇಲ್ಲವಾದ್ರೆ ಈ ಮಹಿಳೆಯಂತೆ ನೀವು ಪಂಗನಾಮ ಹಾಕ್ಸ್ಕೊಳ್ಳೋದು ಗ್ಯಾರಂಟಿ.